ಧಾರವಾಡ ಕೃಷಿ ಮೇಳ ಒಳಗೆ ನೋಡ್ರಿ ಫುಲ್ ಹೆವಿ ರಾಶಿ ಮಿಷಿನ್ಸ್ ರೈತ ರೂಟ ವೇಟರ್ ಆಯ್ತು ನೀವು ಎಲ್ಲರೂ ನೋಡ್ಬೇಕಾದ್ರೆ ಎಲ್ಲರೂ ಬರ್ರಿ ಸೊ ನಮಸ್ಕಾರ ರೀ ಎಲ್ಲ ತಿನ್ ಡಾಕ್ಟ್ರ್ ಅವ್ರ ಹುಳಗಿ ವಿಷಯ ಏನಪ್ಪ ಅಂದ್ರೆ ಇವತ್ತು ರೀ ನಾವು ಬಂದೀವಿ ನೋಡ್ರಿ ಧಾರವಾಡಕ್ಕೆ ಬಂದಿ ನೋಡಿರಿ ಧಾರವಾಡ ಒಳಗೆ ರೀ ಕೃಷಿ ಮೇಳ ಐತ್ರಿ ಇವತ್ತು ರೀ ಇವತ್ತಿನ ಹಿಡಿದ್ರಿ ಸ್ಟಾರ್ಟ್ ಆದ್ರೆ ಹಂಗೆ ನೋಡ್ರಿ ಇವತ್ತು ನಾನು ನಿಮ್ಗೆ ಏನು ತೋರ್ಸೋಣ ಅಂದ್ರೆ ಅಂದ್ರೆ ನೋಡ್ರಿ ಯೋದ್ದ ಕಂಪ್ನಿಯ ಎಲ್ಲ ಕೃಷಿ ಉಪಕರಣಗಳು ರೀ ಇಲ್ಲಿ ಎಷ್ಟು ಹೆವಿ ಇರ್ತಾವ್ರಿ ರೀ ಏನು ಅಂತ ಹೇಳ್ರಿ ಎಲ್ಲ ಇವತ್ತಿನ ಹಿಡ್ದಾಗ ತೋರ್ಸಿನವ್ರಿ ಯೋಧ ಕೃಷಿ ಉಪಕರಣಗಳು ಅದಾವೆ ನೋಡಿರಿ ನಮ್ಮ ಇಡೀ ದೇಶ ರೀ ಅತ್ಯಂತ ಹೆವಿ ಉಪಕರಣ ಯಾವ ಕಂಪ್ನಿ ಹೋದಾವಂದ್ರೆ ರೀ ಯೋಧ ಕಂಪ್ನಿ ಹೋದಾವ್ರಿ ಇವತ್ತೆಲ್ಲ ನಿಮಗೆ ತೋರ್ಸಿನ ರೂಟೋವೇಟರ್ ರೀ ಮತ್ತು ರಾಶಿ ಮಿಷನ್ಸ್ ರೀ ಮತ್ತು ಎಲ್ಲ ಕೃಷಿ ಉಪಕರಣಗಳು ಫುಲ್ ಹೆವಿಕೊಂಡಿವ್ರಿ ಯುದ್ಧ ಕಂಪ್ನಿವ್ರಿ ಧಾರವಾಡ ಕೃಷಿ ಮೇಳ ಒಳಗೆ ರೀ ನೀವು ನೋಡ್ಬೇಕಾದ್ರಿ ನಾ ನಿಮ್ಗೆ ಹೆಂಗೆ ಬರಬೇಕು ಏನು ಮಾಡಬೇಕು ಎಲ್ಲ ಹೇಳದ್ ರೀ ಮೊದಲಿಗೆ ರೀ ಕೃಷಿ ಮೇಳದಾಗ ಗೇಟ್ ಹತ್ತೆ ರೀ ಗೇಟ್ದಿಂದ ರೀ ಡೈರೆಕ್ಟ್ ರೀ ಮೇನ್ ರೋಡ ಸ್ಟಾರ್ಟ್ ಆದ್ರಿ ಈಗ ಎಲ್ಲ ಜನರದ್ದು ಎಲ್ಲ ಹೊಂಟಾರ ನೋಡ್ಬೋದು ನೋಡ್ರಿ ಮೇನ್ ರೋಡ ಸ್ಟಾರ್ಟ್ ಆದ್ದಾಗ ಹೇಳಿ ಲಾಸ್ಟಿಗೆ ಬರಿದ್ರಿ ಲಾಸ್ಟ್ನೇ ಬಾಂದಿಗೆ ಸಿಗಲೇ ರೀ ಮತ್ತೆ ನಿಮ್ಗೆ ಒಂದು ರೋಡ್ ಸಿಗತ್ರಿ ಆ ರೋಡ್ದಿಂದ ರೀ ಲಾಸ್ಟಿಗೆ ಬಂದ್ರೆ ಬಂದ್ ಇಲ್ಲರಿ ನಿಮ್ಗೆ ಇಲ್ಲಿ ನಾಲ್ಕ ರೋಡ್ ರೀ ಆ ಕಡೆ ಕಡೆ ನೋಡ್ರಿ ನಾಲ್ಕ ರೋಡ್ ರೀ ನಾಲ್ಕು ರೋಡ್ ಒಳಗ್ರಿ ಅಲ್ಲಿ ಏನು ಮೊದಲಿಗೆ ಸ್ಟಾಲ್ ಕಾಣಿಸ್ ನೋಡ್ರಿ ಮೊದಲಿಗೆ ಸ್ಟಾಲ್ ಒಳಗ್ರಿ ಹಂಗ ಶಿಧಾ ಬರೋದ್ರಿ ಹಂಗರಿ ಸ್ಟಾಲ್ ನಂಬರ್ ಇಪ್ಪತ್ತೆರಡು ಇಪ್ಪತ್ ಮೂರ್ರಿ ಹಂಗೆ ನೀವು ಅಲ್ಲಿಂದ ಡೈರೆಕ್ಟ್ ಸಿದಾ ಬಂದ್ರೆ ನೋಡ್ರಿ ನಿಮಗೆ ಸಿಕ್ಕಿ ಬಿಡತ್ ನೋಡ್ರಿ ಯುದ್ಧ ಕಂಪ್ನಿ ಅವ್ರಿ ಹೆವಿ ರೂಟ ವೇಟರ್ ರಾಶಿ ಮಿಷಿನ್ಸ್ ಐತ್ರಿ ಮತ್ರಿ ಮೆಕ್ಕೆಜೋಳ ರೀ ನಿಮ್ಮ ಭಾಷೆ ಒಳಗ್ ಹೇಳ್ಬೇಕಂದ್ರಿ ಹಾಲರ್ರಿ ಇದು ಬಂದದ ನೋಡ್ರಿ ಹೊಸ हर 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 ನಮ್ಮ ಇಡೀ ಇಂಡಿಯಾ ಒಳಗ ನೋಡ್ರಿ ಇಷ್ಟು ಹೆವಿ ಕ್ವಾಲ್ಟಿ ರೀ ಯಾವ ಮಿಷನ್ ಇರ್ಲಾಕ್ ಸಾಧ್ಯನೇ ಇಲ್ಲ ರೀ ಅಷ್ಟು ಹೆವಿ ಕ್ವಾಲ್ಟಿ ರೂಟ ವೇಟರ್ ರೀ ರಾಶಿ ಮಿಷನ್ಸ್ ರೀ ಈಗ ಸದಾ ಸೀಸನ್ ಸ್ಟಾರ್ಟ್ ಆಯ್ತು ರೀ ಮೆಕ್ಕೆಜೋಳಕ್ಕೆ ರಾಶಿ ಮಿಷನ್ ಬೇಕಾದವ್ರಿ ಗಂಜಾಳ ರಾಶಿ ಮಿಷಿನ್ ಬೇಕಾದವ್ರಿ ಅದಕ್ಕೋಸ್ಕರ ಎಲ್ಲರೂ ಬರ್ರಿ ವಿಸಿಟ್ ಮಾಡ್ರಿ